ಜಿಲ್ಲಾ ಮಟ್ಟದ ಲಗೋರಿ ಹಗ್ಗಜಗ್ಗಾಟ ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮೊಟ್ಟ ಮೊದಲ ಬಾರಿಗೆ ಧಾರವಾಡ ಜಿಲ್ಲಾ ಕ್ರೀಡಾ ಭಾರತಿ ಸಂಘಟನೆಯ ಆಶ್ರಯದಲ್ಲಿ ಕೆಸಿಡಿ ಮೈದಾನದಲ್ಲಿ ಆಯೋಜಿಸಿದ್ದ ಲಗೋರಿ ಆಟದ ನಿರ್ಣಾಯಕರಾದ ರಾಮಚಂದ್ರ ಪಡತಾರೆರವರು ಮಾತನಾಡಿ, ನಮ್ಮ ಹಳ್ಳಿಯ ಸೊಗಡಿನ ಆಟಗಳಾದ ಲಗೋರಿ, ಮುಟ್ಟಾಟ, ಹಗ್ಗಜಗ್ಗಾಟ, ಗೋಣಿಚೀಲ ಆಟ ಇನ್ನಿತರರ ಆಟಗಳನ್ನ ಜಿಲ್ಲಾ ಮಟ್ಟದ ಸ್ಪರ್ಧೆಗೆ ಏರ್ಪಡಿಸಲಾಗಿದೆ. ಇಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನ ರಾಜ್ಯ ಮಟ್ಟಕ್ಕೆ ಕಳುಹಿಸಲಾಗುವುದು ಎಂದರು.
ಹಳ್ಳಿ ಆಟ ಸರ್ ಇದು. ಹಳ್ಳಿ ಆಟಗಳನ್ನು ನಾವು ಏನು ಮಾಡಿದೀವಿ, ಈಗ ಭಾರತೀಯ ಕ್ರೀಡಾ ಪ್ರಾಧಿಕಾರದವರು ಈ ಕ್ರೀಡೆಯನ್ನು, ಹಳ್ಳಿ ಆಟಗಳನ್ನ ಬೆಳೆಸೋಗೋಸ್ಕರ ಇದನ್ನ ಟಗ್ಗಪ್ಪರು ಮತ್ತು ಹೆಣ್ಣು ಮಕ್ಕಳಿಗಾಗಿ ಲಗೋರಿ ಆಟವನ್ನು ಸಂಘಟನೆ ಮಾಡಿದ್ವಿ. ಇದು ಜಿಲ್ಲಾ ಮಟ್ಟದಲ್ಲಿ ನಡೀತಾ ಇದೆ. ಇದು ಹಾಗೆ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿನೂ ಈ ಕ್ರೀಡೆಯನ್ನು ಬೆಳೆಸೋಗೋಸ್ಕರ ಈ ಸಂಘಟನೆಯನ್ನು ಮಾಡ್ಕೊಂಡಿದ್ದೀವಿ. ಇದರಲ್ಲಿ 7 ಟೀಮ್ಗಳು ಭಾಗವಹಿಸಿದ್ದಾವೆ. ಅದರಲ್ಲಿ ಅತ್ಯುತ್ತಮ ಟೀಮ ಈಗ ಫೈನಲ್ಗೆ ಬಂದಿದೆ, 2 ಟೀಮ್ಗಳು. ಆ ಫೈನಲ್ ವಿಜೇತರಾದಂಥವ್ರು ನಾಳೆ ಮೈಸೂರಲ್ಲಿ ನಡೆಯುವಂಥ 19ನೇ ತಾರೀಕು ನಡೆಯುವಂಥ ರಾಜ್ಯ ಮಟ್ಟದ ಕ್ರೀಡೆಯಲ್ಲಿ ಇವರೆಲ್ಲರೂ ಗೆದ್ದಂಥ ಟೀಮ ಭಾಗವಹಿಸ್ತಿದೆ ಸರ್. ರಾಮಚಂದ್ರ ಪಡ್ತಾರೆ.
ಧಾರವಾಡ ಜಿಲ್ಲಾ ಕ್ರೀಡಾ ಭಾರತಿ ಕಾರ್ಯದರ್ಶಿಗಳಾದ ಪರಪ್ಪ ಕ್ಷಾತ್ರತೇಜ್ರವರು ಮಾತನಾಡಿ, ವಿದ್ಯಾರ್ಥಿಗಳನ್ನ ಉತ್ತೇಜಿಸುವ ಸಲುವಾಗಿ ಈ ಆಟಗಳಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನ ಜನವರಿ 19ಕ್ಕೆ ಮೈಸೂರಿನಲ್ಲಿ ನಡೆಯುವ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಸುಮಾರು 6 ತಂಡಗಳು ಲಗೋರಿ, ಬಾಲಕಿಯರ 6 ತಂಡಗಳು ಲಗೋರಿ ಭಾಗವಹಿಸಿದ್ದಾವೆ. ಹಾಗೆ ಪುರುಷ ಮಹಿಳೆಯರ 2 ತಂಡಗಳು ಭಾಗವಹಿಸಿದ್ದಾವೆ. ಪುರುಷರ ಹಗ್ಗ ಜಗ್ಗಾಟದಲ್ಲಿ 4 ತಂಡಗಳು ಇದರಲ್ಲಿ ಭಾಗವಹಿಸಿದ್ದಾವೆ ಮತ್ತು ಬಾಲಕರ ತಂಡದಲ್ಲಿ ಸುಮಾರು 6 ತಂಡಗಳು ಇದರಲ್ಲಿ ಭಾಗವಹಿಸಿದ್ದಾವೆ. ಈ ರೀತಿ ಗ್ರಾಮೀಣ ಕ್ರೀಡೆಗಳನ್ನು ಉತ್ತೇಜನ ಮಾಡುವ ಸಲುವಾಗಿ ಧಾರವಾಡ ಕ್ರೀಡಾ ಭಾರತಿ ಧಾರವಾಡ ಜಿಲ್ಲೆಯು ಈ ಒಂದು ಆಟವನ್ನು ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರಥಮ ಮತ್ತು ದ್ವಿತೀಯ, ತೃತೀಯ 3 ಪ್ರೈಸ್ ಬಂದವರು 19 ಜನವರಿಯಲ್ಲಿ ನಡೆಯುವಂಥ ಮೈಸೂರಿನಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಕ್ರೀಡಾ ಸ್ಪರ್ಧೆಗೆ ಆಯ್ಕೆ ಮಾಡಿ ಕಳಿಸಲಾಗುವುದು. ಪರಪ್ಪ ಕ್ಷಾತ್ರದೇಜಿ, ಧಾರವಾಡ ವಿಭಾಗದ ಸಂಯೋಜಕ, ಕ್ರೀಡಾ ಭಾರತಿ ಧಾರವಾಡ ಜಿಲ್ಲೆ.
DP Govindappa, Virupakshi Kurtkoti, TS Patil, doctor Pulakeshi Shettapnavar, doctor Ishwar Angadi, Gangadhar Tabashetti, Chandru Pathan, Sharanu Angadi, Rishabh Kurkuri, Ramachandra Sanadi, Mantesh Ballari, Lalitha Jalannavar ಇನ್ನಿತರರು ನಿರ್ಣಾಯಕರು ಉಪಸ್ಥಿತರಿದ್ದರು. ಆಟದಲ್ಲಿ ಎಸ್ಜಿವಿ ಉಪ್ಪನ್ಬೆಟಗೇರಿ ಧಾರವಾಡ, ಭಾರತ ಮಾತಾ ಮಹಿಳಾ ಮಂಡಳ ಹೊನ್ನಾಪುರ ಸರ್ಕಾರಿ ಪ್ರೌಢಶಾಲೆ ವಿಶ್ವೇಶ್ವರ ನಗರ ಹುಬ್ಬಳ್ಳಿ, ಆರ್ಕೆ ಭೂಮ್ ಧಾರವಾಡ ಸುಮಾರು 7 ಆಟದ ತಂಡಗಳು ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು.